ಭಾರತದ ಸಂವಿಧಾನದ ವಿಧಿ ನಲವತ್ನಾಲ್ಕು, ಆರ್ಟಿಕಲ್ ನಲವತ್ನಾಲ್ಕು ಸಂಪೂರ್ಣ ವಿವರಣೆ ಹೀಗಿದೆ. ಈ ವಿಧಿಯು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ Directive Principles of State Policy D P S P ಭಾಗ ನಾಲ್ಕು, ಪಾರ್ಟ್ ನಾಲ್ಕರಲ್ಲಿದೆ. ವಿಧಿ ನಲವತ್ನಾಲ್ಕರ ಪಠ್ಯ, ಟೆಕ್ಸ್ಟ್ ಆಫ್ ಆರ್ಟಿಕಲ್ ನಲವತ್ನಾಲ್ಕು. ರಾಜ್ಯವು ಭಾರತದ ಸಮಸ್ತ ಭೂಪ್ರದೇಶದಲ್ಲಿ ನಾಗರಿಕರಿಗೆ ಏಕರೂಪ ನಾಗರಿಕ ಸಂಹಿತೆಯನ್ನು ಭದ್ರಪಡಿಸಲು ಪ್ರಯತ್ನಿಸತಕ್ಕದ್ದು. The state shall endeavour to secure for the citizens a uniform civil code throughout the territory of India. ಏಕರೂಪ ನಾಗರಿಕ ಸಂಹಿತೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಯುಸಿಸಿ ಎಂದರೇನು? ಏಕರೂಪ ನಾಗರಿಕ ಸಂಹಿತೆಯು ಯುಸಿಸಿ ಭಾರತದ ಎಲ್ಲಾ ನಾಗರಿಕರಿಗೆ ಅವರ ಧರ್ಮವನ್ನು ಲೆಕ್ಕಿಸದೆ ವೈಯಕ್ತಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ಅನ್ವಯವಾಗುವ ಒಂದೇ ರೀತಿಯ ಕಾನೂನುಗಳ ಒಂದು ಸಮೂಹವನ್ನು ಹೊಂದುವ ಪ್ರಸ್ತಾಪವಾಗಿದೆ. ಯಾವ ವಿಷಯಗಳನ್ನು ಒಳಗೊಳ್ಳುತ್ತದೆ? ಯುಸಿಸಿ ಪ್ರಸ್ತುತ ವಿವಿಧ ಧರ್ಮಗಳ ವೈಯಕ್ತಿಕ ಕಾನೂನುಗಳ ಅಡಿಯಲ್ಲಿ ಆಡಳಿತಕ್ಕೊಳಪಟ್ಟಿರುವ ವಿಷಯಗಳನ್ನು ಒಳಗೊಳ್ಳುತ್ತದೆ. ಅವುಗಳೆಂದರೆ ಮದುವೆ, ಮ್ಯಾರೇಜ್, ವಿಚ್ಛೇದನ, ಡಿವೋರ್ಸ್, ಪೋಷಣೆ, ಮೇಂಟೆನೆನ್ಸ್, ದತ್ತು, ಅಡಾಪ್ಷನ್, ಉತ್ತರಾಧಿಕಾರ, ಇನ್ಹೆರಿಟೆನ್ಸ್, ಕೌಟುಂಬಿಕ ಆಸ್ತಿ ಹಕ್ಕುಗಳು, ಫ್ಯಾಮಿಲಿ ಪ್ರಾಪರ್ಟಿ ರೈಟ್ಸ್. ಉದ್ದೇಶ ಮತ್ತು ಮಹತ್ವ. ವಿಧಿ ನಲವತ್ನಾಲ್ಕರ ಪ್ರಮುಖ ಉದ್ದೇಶಗಳು ಮತ್ತು ಮಹತ್ವಗಳು ಹೀಗಿವೆ. ಒಂದು, ಲಿಂಗ ಸಮಾನತೆ. ಪ್ರಸ್ತುತವಿರುವ ಕೆಲವು ವೈಯಕ್ತಿಕ ಕಾನೂನುಗಳು ಮಹಿಳೆಯರ ವಿರುದ್ಧ ತಾರತಮ್ಯ ಮಾಡುವ ಸಾಧ್ಯತೆಗಳಿವೆ. ಏಕರೂಪ ಸಂಹಿತೆಯು ಎಲ್ಲರಿಗೂ, ವಿಶೇಷವಾಗಿ ಮಹಿಳೆಯರಿಗೆ ಸಮಾನ ಹಕ್ಕುಗಳು ಮತ್ತು ರಕ್ಷಣೆ ದೊರೆಯುವುದನ್ನು ಖಚಿತಪಡಿಸುತ್ತದೆ. ಎರಡು, ರಾಷ್ಟ್ರೀಯ ಏಕೀಕರಣ. ಧರ್ಮದ ಆಧಾರದ ಮೇಲೆ ಪ್ರತ್ಯೇಕ ಕಾನೂನುಗಳ ಬದಲಾಗಿ ಎಲ್ಲರಿಗೂ ಒಂದೇ ರೀತಿಯ ನಾಗರಿಕ ಕಾನೂನುಗಳನ್ನು ಹೊಂದುವ ಮೂಲಕ ದೇಶದ ಏಕತೆ ಮತ್ತು ಸಮಗ್ರತೆಯನ್ನು ಬಲಪಡಿಸುವುದು. ಮೂರು, ಜಾತ್ಯತೀತತೆ, ಸೆಕ್ಯುಲರಿಸಂ. ಯುಸಿಸಿಯು ದೇಶದ ಜಾತ್ಯತೀತ ಸ್ವರೂಪವನ್ನು ಎತ್ತಿಹಿಡಿಯಲು ಸಹಾಯ ಮಾಡುತ್ತದೆ, ಏಕೆಂದರೆ ಇದು ವೈಯಕ್ತಿಕ ಕಾನೂನುಗಳಿಂದ ಧರ್ಮದ ಪ್ರಭಾವವನ್ನು ತೆಗೆದುಹಾಕಲು ಪ್ರಯತ್ನಿಸುತ್ತದೆ. ನಾಲ್ಕು, ಕಾನೂನು ವ್ಯವಸ್ಥೆಯ ಸರಳೀಕರಣ. ವೈಯಕ್ತಿಕ ಕಾನೂನುಗಳ ಸಂಕೀರ್ಣತೆ ಮತ್ತು ಅವುಗಳಲ್ಲಿನ ವ್ಯತ್ಯಾಸಗಳನ್ನು ತೆಗೆದುಹಾಕಿ ಇಡೀ ದೇಶಕ್ಕೆ ಸರಳ ಮತ್ತು ಸುಸಂಗತವಾದ ಕಾನೂನು ಚೌಕಟ್ಟನ್ನು ಒದಗಿಸುವುದು. ನಿರ್ದೇಶಕ ತತ್ವವಾಗಿ ಇದರ ಸ್ವರೂಪ. ವಿಧಿ ನಲವತ್ನಾಲ್ಕು ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ಬರುತ್ತದೆ. ಇದರ ಅರ್ಥ ಕಡ್ಡಾಯವಲ್ಲ, ನಾಟ್ ಎನ್ಫೋರ್ಸೇಬಲ್. ಇದು ನ್ಯಾಯಾಲಯಗಳ ಮೂಲಕ ಕಡ್ಡಾಯವಾಗಿ ಜಾರಿಗೊಳಿಸಬಹುದಾದ ವಿಧಿಯಲ್ಲ. ರಾಜ್ಯಕ್ಕೆ ಮಾರ್ಗದರ್ಶನ, ಗೈಡ್ಲೈನ್ ಫಾರ್ the state. ಇದು ಕಾನೂನುಗಳನ್ನು ರೂಪಿಸುವಾಗ ಸರ್ಕಾರವು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕಾದ ಮಾರ್ಗದರ್ಶಿ ತತ್ವ ಮಾತ್ರವಾಗಿದೆ. ವಿಧಿಯಲ್ಲಿರುವ ಪ್ರಯತ್ನಿಸತಕ್ಕದ್ದು ಎಂಬ ಪದವು ರಾಜ್ಯವು ಕಾಲಾನುಕ್ರಮದಲ್ಲಿ ಮತ್ತು ಜನರ ಒಮ್ಮತದೊಂದಿಗೆ ಇದನ್ನು ಸಾಧಿಸಲು ಹೆಜ್ಜೆ ಇಡಬೇಕು ಎಂದು ಸೂಚಿಸುತ್ತದೆ. ಗಮನಿಸಿ, ಪ್ರಸ್ತುತ ಗೋವಾ ರಾಜ್ಯವು ಮಾತ್ರ ತನ್ನ ಎಲ್ಲಾ ನಾಗರಿಕರಿಗೆ ಅನ್ವಯವಾಗುವ ಏಕರೂಪದ ಕುಟುಂಬ ಕಾನೂನನ್ನು, ಯೂನಿಫಾರ್ಮ್ ಫ್ಯಾಮಿಲಿ ಲಾ ಹೊಂದಿದೆ.